ಅಮ್ಮ, ಅಯ್ಯೋ ಶಿಲ್ಪ, ಏನೇ ಅಪ್ಪ, ಅಯ್ಯೋ ಯಾಕೋ ಉಸಿರು ಕಟ್ಕೊಂಡಂಗೆ ಆಗ್ತೈತಿ. ಅಯ್ಯೋ ಶಿಲ್ಪ, ಕಾಪಾಡಿ ಕಾಪಾಡಿ. ಕಾಪಾಡ್ಬೇಕಾ? ಕಾಪಾಡ್ತೀನಿ ಕಾಪಾಡ್ತೀನಿ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರು. ಹಾ, ಡಾಕ್ಟರ್ನ ಬರಕ್ ಹೇಳಿದೀನಿ, ನೋಡ್ತಾ ಬಂದು ಇಲ್ಲೇ ಸೆಳಿ, ಎದರ್ಕ ಬೇಡ. ತಟ್ಟೆ ತಗೊಂಡೋಗಿ ಒಳಕ್ಕೆ ಬರ್ತೀನಿ, ಅಲ್ಲಿ ತಕನ ಸ್ವಲ್ಪ ಸಮಾಧಾನ ಮಾಡ್ಕೊ. ಹಾ, ಅಯ್ಯೋ ಅಮ್ಮ, ಅಯ್ಯೋ ನನ್ನ ತಟ್ಟೆನ ಒಳಕ್ಕೆ ಬರೋಷ್ಟರಲ್ಲಿ ಇವಳು ಸತ್ತು ಬಿದ್ದಿರ್ತಾಳೆ. ಹಾ ಅಮ್ಮ, ಆ. ಏನು ಶಬ್ದನೇ ಬರ್ತಾ ಇಲ್ಲ. ಹೋ ಹೋಗ್ಬಿಟ್ಟವಳೆ ಮ್ಯಾಕೆ ಸೇಳಿ. ಹಾ, ಈಗೇನ್ ಮಾಡೋದು? ಹಾ? ಅಯ್ಯೋ ಸತ್ಯ ಹೋಗ್ಬಿಟ್ಟವಳೆ. ಈಗೇನಪ್ಪ ಎದೆಲ್ಲ ಡಗಡಗ ಅಂತ ಬಡ್ಕಂತೈತೆ. ಏನ್ ಮಾಡೋದೀಗ? ಹಾ, ಏನ್ ಮಾಡೋದೀಗ? ಹಾ, ಏನ್ ಮಾಡೋದು? ಅಯ್ಯೋ ನಮ್ ಸೇಳಿ ಸತ್ತೋಗ್ಬಿಟ್ಲು, ಯಾರನ್ನ ಬರ್ರಪ್ಪ, ಸೇಳಿ ಸತ್ತೋಗ್ಬಿಟ್ಲು. ಅಯ್ಯೋ ಸೇಳಿ ಸತ್ತೋಗ್ಬಿಟ್ಲು, ಬರ್ರಪ್ಪ ದೇವ್ರೇ, ಯಾರಿದ್ದೀರಾ? ರಾಣಿ ಇದೆ ಅಲ್ವಾ ಹೇಳ್ಕೊಟ್ಟಿದ್ದು, ಬಡ್ಕೋ ಯಾರಾದ್ರೂ ಬರ್ತಾರೆ ಅಂತನ. ಅಯ್ಯಯ್ಯೋ ಹೊರಕ್ ಹೋಗಿ ನೋಡೋಣ, ಕತ್ಲಾಗಿತ್ತು ಏನು. ಅಯ್ಯಯ್ಯೋ ಅಯ್ಯಯ್ಯೋ ಯಾರನ್ನ ಬರ್ರಪ್ಪ, ನಮ್ ಸೇಳಿ ಸತ್ತೋಗ್ಬಿಟ್ಟವಳೆ, ಮಾತಾಡ್ತಾ ಇಲ್ಲ, ಉಸಿರಾಡ್ತಾ ಇಲ್ಲ. ಅಯ್ಯೋ ಇದ್ಕಿದ್ದಂಗೆನೆ ಬಿದ್ದ್ಬಿಟ್ಟವಳೆ, ಏನಾಯ್ತು ಏನೋ, ಹೊಟ್ಟೆ ನೋವು ಎದೆ ಉರಿ ಅಂತಿದ್ಲು, ಬರ್ರಪ್ಪ ಜಲ್ದಿ. ಅಯ್ಯೋ ಶಿಲ್ಪ ಏನಾಯ್ತಿ? ಅಯ್ಯೋ ರಾಣಿ, ರಾಣಿ ಬಂದೇನೆ, ಸೇಳಿ ಸತ್ತೋಗ್ಬಿಟ್ಟವಳೆ ಕಣೆ. ಅಯ್ಯೋ ನೋಡ್ಬಾರೆ ರಾಣಿ, ಅಯ್ಯೋ ಏನೇ ಮಾಡೋದು, ಅಯ್ಯೋ ಎದೆ ಹೊಡ್ಕೊಂಡು ಸತ್ತೇ ಹೋಗ್ಬಿಟ್ಟವಳೆ ಕಣೆ. ಸತ್ತೋದ್ಲ, ವಿಷ ಹಾಕಿದ್ದ? ಹಾ, ಸರಿ ಸರಿ. ಅಯ್ಯೋ ನಗ್ಬೇಡ ಕಣೆ ರಾಣಿ. ಹ್ಞೂ ಸರಿ ಸರಿ, ನಗಲ್ಲ ನಗಲ್ಲ. ಅಯ್ಯೋ ದೇವ್ರಿ, ಈ ಸೇಳಿ ಸತ್ತೋಗ್ಬಿಟ್ಲ. ಅಯ್ಯೋ ಏನಾತೆ ಇದ್ಕಿದ್ದಂಗೆನೆ? ಚೆನ್ನಾಗೇ ಇದ್ಲು, ಗನವಾದಂಗೆ ತರಕಾರಿ ವ್ಯಾಪಾರ ಮಾಡ್ಕೊಂಬಂದ್ಲು ಇವತ್ತು ಬೆಳಗ್ಗೆ. ಹಾ, ಇವಾಗ ಏನೈತೆ? ಏನಾಯ್ತು ಏನೋ ಗೊತ್ತಿಲ್ಲ ಕಣೆ ರಾಣಿ. ಅಯ್ಯೋ ಊಟಕ್ಕೆ ಕೊಡೋನ್ಲು, ಇಕ್ ಕೊಡ್ತೀನಿ ಕುಕ್ಕ ಅಂತಂದೆ, ಊಟ ತರೋವಷ್ಟರಲ್ಲಿ ಎದೆ ಹೊಡ್ಕೊಂಡು ಸತ್ತೇ ಹೋಗವಳೆ ಕಣೆ ರಾಣಿ.
ಶಿಲ್ಪ, ಶಿಲ್ಪ, ಏನಾಯ್ತು? ಆ ಸೇಳಿ ಸತ್ತೋದ್ಲ? ಏನು ಹೇಳ್ತಾ ಇದ್ಯಾ?
ಅಯ್ಯೋ ರೀ ಬಂದ್ರ? ಹೌದು ಕಣ್ರಿ, ಸೇಳಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ಲು. ಅಯ್ಯೋ ನೋಡ್ಬರ್ರಿ, ಒಳಗೆ ಎದೆ ಹೊಡ್ಕೊಂಡು ಮನಿಕೊಬಿಟ್ಟವಳೆ. ಅಯ್ಯೋ.
ಆ, ಎದೆ ಹೊಡ್ಕೊಂಡು ಸತ್ತೋಗ್ಬಿಟ್ಲಾ? ಅಯ್ಯೋ ದೇವ್ರೆ, ಏನಾಯ್ತು ಅವಳಿಗೆ? ಚೆನ್ನಾಗಿದ್ಲಲ್ಲಿ.
ಏನಾಯ್ತು ಈರಾ? ಏ ಶಿಲ್ಪ, ಯಾಕೆ ಹೆಂಗ್ ಬಡ್ಕೊಂತ ಇದ್ಯಾ ಅವಾಗಿಂದನ? ಹಾ? ಅಯ್ಯೋ ದೇವ್ರೆ, ನನಗಂತೂ ಭಯವಾತಲ್ಲೇ ಬಡ್ಕೊಂಬದ್ ನೋಡಿ. ಏನೈತೆ ಆ ಸೇಳಿಗೆ? ಅಯ್ಯೋ ಸುಬ್ಬಜ್ಜಿ, ನಮ್ ಸೇಳಿ ಎದೆ ಹೊಡ್ಕೊಂಡು ಸತ್ತೇ ಹೋಗ್ಬಿಟ್ಟವಳೆ. ಅಯ್ಯೋ ಅಯ್ಯಯ್ಯೋ ಅಯ್ಯೋ ದೇವ್ರೆ, ನಡಿಯೋ ಈರಾ, ಒಳಕ್ಕೆ ಹೋಗಿ ನೋಡೋಣ ಏನಾಯ್ತು ಅಂತನ. ನಡಿಯೋ ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ, ನಡಿ ನೋಡೋಣ ಏನಾಗೈತೆ ಅಂತನ. ಪಾಪ, ಅಯ್ಯೋ ಸೇಳಿಗೆ ಇಷ್ಟು ಬೇಗ ಇಂಥ ಸಾವು ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಈ ಊರಾಗ ಯಾರೂನು. ಅಯ್ಯೋ ಅವಳು ಕಳ್ತನ ಮಾಡ್ತಿದ್ಲಲ್ಲ ಪಾಪ, ಯಾರ ಶಾಪನೋ ಏನ್ ಕತಿಯೋ, ಸತ್ಯ ಹೋಗವಳೆ. ಅಯ್ಯಯ್ಯೋ ಶಿಲ್ಪ, ಸಮಾಧಾನ ಮಾಡ್ಕೊ. ನೋಡು, ಅವಳು ಎಷ್ಟೇ ತೊಂದರೆ ಕೊಟ್ರು ನೀನು ಅವಳು ಸತ್ತೋದ್ಲಂತ ಹೆಂಗ್ ಅಳ್ತಾ ಇದೀಯ? ಇದನ್ನೇ ಪ್ರೀತಿ ಅಂತ ಹೇಳೋದು. ಹಾ.
ಎಲ್ಲೈತು ಸೇಳಿಗೆ ಎಣ ಕಾಣಿಸ್ತಾ ಇಲ್ಲ. ಇರಾ ಇರಾ, ಶಿಲ್ಪ ಶಿಲ್ಪ ಎಲ್ಲೇ?
ಅಲ್ಲೆಲ್ಲಾದ್ರೂ ಅಡುಗೆ ಮನೆಗೂ ಆ ರೂಮ್ನಾಗೋ ಎಲ್ಲಾದ್ರೂ ಇರ್ಬೋದೇನೋ ನೋಡೋಗು ರಾಣಿ.
ಅಯ್ಯೋ, ಇಲ್ಲೆಲ್ಲೂ ಇಲ್ಲ ಇರಾ, ಆ ಶಿಲ್ಪನ್ ಕರಿ ಒಳಿಕೆ. ಅಯ್ಯೋ, ಎಲ್ಲೂ ಇಲ್ವಲ್ಲ. ಇದೇನಿದು? ಶಿಲ್ಪ ಹೇಳಿದ್ಲ ಸತ್ತೋಗವಳೆ, ಎಣ ಒಳಗಡೆ ಐತೆ ಅಂತನ? ಏನಿದು? ಅಯ್ಯೋ, ಅಲ್ಲೂ ಇಲ್ಲ ಎಲ್ಲೂ ಇಲ್ಲ. ಏ ಶಿಲ್ಪ, ಎಲ್ಲೇ ಸೇಳಿ ಸತ್ತೋಗವಳೆ ಅಂದೆ, ಅವಳು ಎಣ ಎಲ್ಲೈತೆ?
ಏಯ್ ಶಿಲ್ಪ, ಸೇಳಿ ಎಣ ಎಲ್ಲೈತೆ ಅಂತ ಕೇಳಿದ್ರೆ ಅದೇ ನಂಗೆ ಬಗ್ಕೊಂಡು ಏನು ಯೋಚನೆ ಮಾಡ್ತಾ ಇದೀಯಾ? ಎಲ್ಲೇ ಕೇಳು, ಸತ್ತೋಗವಳೆ ಎದೆ ಹೊಡ್ಕೊಂಡು ಸತ್ಲು ಅಂತ ಹೇಳ್ದೆ. ಹಾ?
ಅಯ್ಯೋ ದೇವ್ರೇ, ರೀ ಇಲ್ಲೇ ಇಲ್ಲೇ ಇದ್ದಿದ್ದು ಆ ಎಣ. ಅಯ್ಯೋ, ಏನಾಯ್ತು? ಇದೇನಿದು? ಇದಕ್ಕಿದಂಗೆ ಮಂಗ್ಮಾಯ ಆಗೋಯ್ತಾ? ಅಯ್ಯೋ. ಏ ಶಿಲ್ಪ, ಏನ್ ಹೇಳ್ತಾ ಇದ್ದೆ? ಅಲ್ಲ, ಈಟ್ ಹತ್ನಾಗ ಹರಿಸ್ಕೊಂಡಲ್ಲಿ ಸೇಳಿ ಸತ್ತೋದ್ಲು ಸತ್ತೋದ್ಲು ಅಂತಾನ, ಇಲ್ಲಿ ನೋಡಿದ್ರೆ ಯಾತು ಇಲ್ವಲ್ಲಿ? ಎಲ್ಲೇ ಎಣ ಮತ್ತೆ ಸತ್ತೋಗಿದ್ರೆ ಇಲ್ಲಿ ಇರ್ಬೇಕಾಗಿತ್ತು ತಾನೆ? ಹಾ? ಅಯ್ಯೋ ಇರು, ಒಳಗಡೆ ಎಲ್ಲ ನೋಡ್ತೀನಿ. ಇದೇನಪ್ಪ ಇದು? ಇದಕ್ಕಿದಂಗೆ ಎಣ ಎಲ್ಲೋಯ್ತು? ಹಾ, ಎಣನೇ ಇಲ್ವಾ? ಎಲ್ಲೂ ಇಲ್ವಲ್ಲಪ್ಪ, ರೂಮ್ನಾಗೂ ಇಲ್ಲ, ಅಡಿಗೆ ಮನೆಗೂ ಇಲ್ಲ. ಇದೇನಿದು?
ಏ ಶಿಲ್ಪ, ನಿನ್ಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಹಾ? ಅಲ್ಲ, ಎಣ ಏನಾದ್ರೂ ಓಡಾಡುತ್ತಾ? ಇಲ್ಲೇ ಇತ್ತು ಅಂತ ಹೇಳ್ತೀಯ, ತಿರ್ಗಾ ರೂಮ್ ಒಳಗೆ ಹೋಗ್ತೀಯ, ಅಡುಗೆ ಮನೆಗೆ ಹೋಗ್ತೀಯ ಹುಡ್ಕಕ್ಕೆ? ಹಾ? ಅಲ್ಲ, ಸತ್ತಿರೋ ಎಣ ಏನಾರು ಓಡಾಡಕ್ತಾ ಅದು ಆಗುತ್ತಾ? ನಿನ್ಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಹಾ? ಏನ್ ಸುಳ್ಳು ಸುಳ್ಳು ಹೇಳ್ತಾ ಇದೆಯೋ?
ಅಯ್ಯೋ ಇಲ್ಲ ರೀ, ದೇವ್ರಣೆಗೂ ಇಲ್ಲೇ ಸತ್ತು ಬಿದ್ದಿದ್ಲು ಸೇಳಿ. ಅಮ್ಮ ಅಂತ ಎದೆ ನೋವು, ಉಸಿರು ಕಟ್ಕೊಂಡಂಗೆ ಆಗ್ತೈತೆ ಅಂತ ಅಂತಿದ್ಲು. ನಾನು ಅದಕ್ಕೆ ಇರು ನೀರ್ ತಾಂಬತ್ತೀನಿ ಅಂತ ಅಡಿಗೆ ಮನೆಗೆ ಹೋದೆ. ನೀರ್ ತಾಂಬ ಬರೋ ಅಷ್ಟರಲ್ಲಿ ಸೇಳಿ ಆಲೇನೆ ಉಸಿರಾಡ್ತಾ ಇರ್ಲಿಲ್ಲ, ಸತ್ತೋಗ್ಬಿಟ್ಟಿದ್ಲು. ಎಷ್ಟು ಎದ್ದಾಡ್ಸಿದ್ರು ಎದ್ದಾಡ್ಲಿಲ್ಲ. ಅದಕ್ಕೆ ನಾನು ಸತ್ತವಳೆ ಅಂತ ಹೇಳಿ ಎಲ್ಲಾರು ಕರೆಯೋಣ ಅಂತ ಹೊರಗೆ ಬಂದೆ. ಇಲ್ಲಿ ನೋಡಿದ್ರೆ ಎಣನೇ ಇಲ್ಲ. ಇದೇನಿದು? ಅಯ್ಯೋ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೆ ರಾಣಿ, ಏನಾಯ್ತು ಅಂತ ನಿಂಗೆ ಗೊತ್ತಾಗ್ತಾ ಇಲ್ಲ. ಅಯ್ಯಯ್ಯೋ. ಏ, ನಿನಗೆಲ್ಲೋ ಭ್ರಮೆ ಅನ್ಸುತ್ತೆ ಶಿಲ್ಪ, ಸುಮ್ಮನೆ ಕನ್ಸ್ ಕಾಣ್ತಾ ಇದ್ಯಾ ಅನ್ಸುತ್ತೆ. ತರಕಾರಿ ಮರಕ್ ಹೋಗಿರ್ಬೇಕೇನೋ, ಎಲ್ಲ ದೂರಕ್ಕೆ ಹೋಗ್ಯವಳೆ, ಬತ್ತಾಳೆ ಇರ್ರಿ. ಹಾ, ನೀನೆಲ್ಲ ಕನ್ಸ್ ಕಂಡಿದ್ಯಾ ಅನ್ಸುತ್ತೆ ಮನೆ ಕಂಡು. ಹಾ, ಸುಮ್ ಸುಮ್ನೆ ನಮ್ಮನ್ನೆಲ್ಲನ ಇಲ್ಲಿಗಾನ ಬರಂಗ್ ಮಾಡ್ದಲ್ಲಿ. ಹೇಳಿ ಇದ್ರೆ ತಾನೆ. ಅಲ್ಲ, ಎಣ ಏನಾದ್ರೂ ಎದ್ದು ಓಡಾಡುತ್ತಾ? ಸತ್ತವಳೆ ಅಂತ ಹೇಳ್ತಾಳೆ ಇವಳು ನೋಡಿರೆ ಬಂದಿದ್ಲು, ಎದೆ ಹೊಡ್ಕೊಂಡು ಸತ್ಲು ಅಂತ ಅದು ಇದು ಕತೆ ಹೇಳ್ತಾ ಇದೀಯ. ಹಾ? ಅಯ್ಯೋ ಅಜ್ಜಿ, ನಾನು ಯಾಕೆ ಸುಳ್ಳು ಹೇಳೋಣ? ನಾನು ಮನೆ ಕಂಡಿಲ್ಲ, ಏನೂ ಇಲ್ಲ. ಬಂದ್ಲು, ಈ ಕುತ್ಕೊಂಡು ಉಣ್ಬೇಕು, ಹೊಟ್ಟೆ ಹಸ್ತೈತೆ ಅಂತ ಅಂದ್ಲು. ಊಟಕ್ಕೂ ಈಗ ಕೊಟ್ಟೆ, ಉಂಡ್ಲು. ಆಮೇಲೆ ಇದ್ಕಿದ್ದಂಗೆ ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಎದೆ ನೋವು ಅಂತಿದ್ಲು. ಆಮೇಲೆ ಉಸಿರು ಕಟ್ಟಂಗೆ ಆಗ್ತೈತೆ ಅಂದ್ಲು. ಅದಕ್ಕೆ ನಾನು ನೀರ್ ತತ್ತಿ ನೀರು ನೀರು ಕುಡಿಯುವಂತೆ ಅಂತ ನಾನು ನೀರ್ ತರಕಂತ ಹೋದೆ. ಬಂದ್ ನೋಡ್ತೀನಿ, ಆಲೇನಿ ಎದೆ ಹೊಡ್ಕೊಂಡು ಬಿದ್ದು ಉಸಿರಾಡ್ತಾನೆ ಇಲ್ಲ, ಮಾತನೂ ಆಡ್ತಾ ಇಲ್ಲ. ನೋಡಿದ್ರೆ ಉಸಿರೇ ನಿಂತೋಗೈತಿ. ಅದಕ್ಕೆ ನಾನು ಬಡ್ಕೊಂಡೆ. ಹ್ಮ್. ಏನೇ ಹೇಳ್ತಾ ಇದ್ದೆ ಶಿಲ್ಪ? ಅಲ್ಲ, ಎದೆ ಹೊಡ್ಕೊಂಡು ಸತ್ಲು ಅಂತ ಹೇಳ್ತಾ ಇದ್ಯಾ, ಆದ್ರೆ ಇಲ್ಲಿ ಎಣ ಇರ್ಬೇಕಿತ್ತು ತಾನೇ? ಎಣನೇ ಇಲ್ವಲ್ಲೇ?
ಏ ಶಿಲ್ಪ, ನಿನಗೆ ತಲೆ ಕೆಟ್ಟೈತೆ ಅನ್ಸುತ್ತೆ. ಹಾ, ಅದಕ್ಕೆ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇದ್ಯಾ. ಹಾ, ಇರು, ಸೇಳಿ ಬತ್ತಾಳೆ, ಹೊರಗೆಲ್ಲಾದ್ರೂ ಬರ್ತಾ ಇದ್ದಾಳೇನೋ ನೋಡ್ತೀನಿ ಇರು. ಹಾ, ಥೂ, ನಿನ್ನ ಮಾತು ನಂಬ್ಕೊಂಡು ನನಗೆ ಒಂಥರ ಗಾಬರಿ ಆಗ್ಬಿಟ್ಟಿತ್ತಲ್ಲ, ಸೇಳಿಗೆ ಏನಾಯ್ತು ಅಂತನ.
ಅಯ್ಯೋ ಬಾರೋ ಇರ, ಇವಳು ಹಿಂಗೇನೆ, ಎಲ್ಲೋ ತಲೆ ಕೆಟ್ಟಿರ್ಬೇಕು.
ಲೇ ಶಿಲ್ಪ, ಏನು ಹೇಳ್ತಾ ಇದ್ಯಾ? ವಿಷ ಹಾಕಿದ್ದೇನೆ ಊಟಕ್ಕೆ? ಹಾ, ನಿಜವಾಗ್ಲೂ ಅವಳು ತಿಂದ್ಲೇನಿ? ಓ ರಾಣಿ, ನಿನಗೂ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವೇನೆ? ನೀನ್ ತಂದ್ಕೊಟ್ಟಿದ್ದ ವಿಷನ ಅನ್ನಕ್ಕೆ ಹಾಕಿ ಕೊಟ್ಟೆ, ತಿನ್ಲು ಅಷ್ಟೂನು. ಅದು ಎಷ್ಟು ಬೇಗ ತಿನ್ಲೋ ಏನೋ ಗೊತ್ತಿಲ್ಲ. ನೀರ್ ತಾಂಬರಗು ಅಂತ ಹೇಳಿದ್ಲು. ನಾನು ಅನ್ನ ಇಕ್ಕಿ ಕೊಟ್ಟಿದ್ನಲ್ಲ, ವಿಷ ಎಲ್ಲ ಕಲಸಿ ನಾನು ಒಳಗೆ ಹೋಗಿ ನೀರ್ ತರುವಷ್ಟರಲ್ಲಿ ತಿಂದ್ಬಿಟ್ಟಿದ್ಲು. ಏನ್ ಇಷ್ಟು ಬೇಗ ತಿಂದೆ ಅಂದ್ರೆ, ಹೊಟ್ಟೆ ಹಸ್ಬಿಟ್ಟಿದ್ದು ಕಣೆ ಶಿಲ್ಪ, ತಿಂದ್ಬಿಟ್ಟೆ ಅಂತಂದ್ಲು. ಆಮೇಲೆ ಇದ್ಕಿದಂಗೆ ಹೊಟ್ಟೆ ನೋವು, ಉರಿ, ಉಸಿರು ಕಟ್ಕೊಂಡಂಗೆ ಆಗ್ತೈತೆ ಅಂತ ಬಿದ್ಬಿಟ್ಲು. ನನಗೆ ಈಗ ಭಯವಾದಂಗಾಯ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಸುಮ್ಮನಿದ್ದೆ. ಆಮೇಲೆ ನಾನು ತಟ್ಟೆ ತಗೊಂಡೋಗಿ ಒಳಕಿಕ್ ಬರೋಣ ಅಂತೇಳಿ ಒಳಕಿಕ್ಕಿ ಬರೋ ಅಷ್ಟರಲ್ಲಿ ಅವಳು ಆಲೇನೆ ಹೋಗ್ಬಿಟ್ಟಿದ್ಲು. ಹ್ಞೂ, ನಿಜ ಕಣೆ, ಇದೇ ನಡೆದಿರೋದು. ಆದ್ರೆ ಇದೇನು ಅರ್ಥನೇ ಆಗ್ತಾ ಇಲ್ಲ. ಸತ್ತ ಮೇಲೆ ಎಣನಾದ್ರೂ ಇರ್ಬೇಕಿತ್ತು ತಾನೇ ಇಲ್ಲಿ? ಹಾ, ಮತ್ತೆ ಎಣನೇ ಇಲ್ಲ ಅಂದ್ರೆ ಎಲ್ಲೋಯ್ತೆ? ಹಾ, ಅಯ್ಯೋ, ಎಲ್ಲೂ ಇಲ್ಲ ಕಣೆ. ನಮ್ಮ ಮನೆಗಿರೋದು ಒಂದೇ ಬಾಗ್ಲು. ನಾನು ಮನೆ ಬಿಟ್ಟು ಬಾಗ್ಲಾಗೆ ನಿಂತಿದ್ದೀನಿ, ಎದ್ದು ಹೋಗಕ್ಕೂ ಆಗಲ್ಲ. ಅಷ್ಟಕ್ಕೂ ನಮ್ಮ ಮನೆಗೆ ಇಂಗ್ಲು ಬಾಗ್ಲೂ ಇಲ್ಲ. ಏನೇ ಇದು ರಾಣಿ, ನನಗೆ ಯಾಕೋ ಭಯವಾಗ್ತೈತೆ ಕಣೆ. ಏನಾಯ್ತು ಎಣ ಅಂತನ? ಇಲ್ಲೇ ಕಣೆ ರಾಣಿ, ಇಲ್ಲೇ ಕಣೆ ಊಟ ಮಾಡಿದ್ದವಳು. ನಾನು ತಟ್ಟೆಗೆ ವಿಷ ತಂದ್ಕೊಟ್ಟೆ. ಬೇಕು ಅಂದ್ರೆ ಅಡುಗೆ ಮನೆಗೆ ವಿಷದ ಬಾಟ್ಲಿ, ಆಮೇಲೆ ಅದೆಲ್ಲ ಮುಚ್ಚಿಟ್ಟಿದ್ದೀನಿ, ಬಾಯಲ್ಲಿ ತೋರಿಸ್ತೀನಿ. ನಡಿ ನೋಡೋಣ. ನೋಡಿ ರಾಣಿ, ನೋಡಿ ನೋಡು, ವಿಷದ ಬಾಟ್ಲಿ ಖಾಲಿ ಆಗೈತೆ. ನೋಡು, ಅನ್ನ ತಿಂದಿರೋ ತಟ್ಟೆನೂ ಇಲ್ಲೇ ಇಕ್ಕಿದ್ದೀನಿ, ಇನ್ನೂ ತೊಳೆದಿಲ್ಲ ನೋಡು. ಹೌದಲ್ವಾ? ಅಂದ್ರೆ ನೀನು ಈಗ ಕೊಟ್ಟಿದ್ದವಳು ಉಂಡವಳೆ ನಿಜವಾಗ್ಲೂ ಅಂದ್ರೆ ಸತ್ತವಳೆ. ಸತ್ಮೇಲೆ ಎಣ ಎಲ್ಲೋಯ್ತು? ಎಲ್ಲೋಯ್ತು ಅಂತಾನೆ ಗೊತ್ತಿಲ್ಲ ಕಣೆ. ನನಗೆ ಯಾಕೋ ಭಯವಾಗ್ತೈತೆ ಕಣೆ ರಾಣಿ, ಏನಾದ್ರೂ ದೆವ್ವ ಗಿವ್ವ ಆಗ್ಬಿಟ್ಲಾ ಅಂತನ. ಅಯ್ಯೋ, ದೆವ್ವ ಇಲ್ಲ, ಪೀಡೆ ಇಲ್ಲ, ಪಿಶಾಚಿಲ್ಲ ಬಿಡು. ಒಟ್ನಲ್ಲಿ ತೊಲಗಿಳಲ್ಲ, ಎಲ್ಲಿಗಾದ್ರೂ ಹಾಳಾಗೋಗ್ಲೇಳು. ಹಂಗಲ್ವೇ, ಸತ್ತಿರೋಳು ಹೆಂಗೆ ಹೋಗಕ್ಕಾಗುತ್ತೆ? ನನ್ನ ಕಣ್ಣಾರೆ ನಾನೇ ನೋಡಿದ್ದೀನಿ ಅವಳು ಸತ್ತಿರೋದ್ನ. ಈಗ ಹೋದ್ಲು ಅಂದ್ರೆ ಏನು ಅವಳಿಗೇನು ಜೀವ ಇತ್ತ? ನಾನು ನೋಡಿದ್ದೀನಿ, ಉಸಿರಾಡ್ತಾನೂ ಇರ್ಲಿಲ್ಲ. ಅಯ್ಯೋ, ಹೋಗ್ಲಿ ಬಿಡು. ಈಗ ಆ ಎಣದ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗ್ಬೇಕಾಗೈತೆ ಹೇಳು? ನಮಗೆ ಬೇಕಾಗಿರೋದೇನು? ಓದ್ಲು ತಾನೇ? ಹಾ, ಸತ್ತು ಬಿಡು. ಅಯ್ಯೋ, ನನಗೆ ಭಯವಾಗ್ತೈತೆ ಕಣೆ ರಾಣಿ. ಅಲ್ಲ, ಸತ್ತಿರೋ ಎಣ ಹೆಂಗೆ ಹೋಗುತ್ತೆ? ಹಾ, ನಿಜವಾಗ್ಲೂ ಸತ್ತಿದ್ಲೇನೆ? ಹೌದು ಕಣೆ, ನಿಜವಾಗ್ಲೂ ಸತ್ತಿದ್ಲು. ಹಾ, ನೋಡೋಣ, ಹೊರಗಡೆ ಎಲ್ಲಾದ್ರೂ ಊರಾಗೆಲ್ಲಾದ್ರೂ ಹುಡ್ಕನ, ಏನಾದ್ರೂ ಎಚ್ಚರ ಆಗಿ ಏನಾದ್ರು ಎದ್ದೋಗಿರ್ಬೋದಾ? ಹಾ, ಅಯ್ಯೋ, ಹಂಗೆಲ್ಲ ಆಗಿದ್ದು ಇಷ್ಟೊತ್ತಿಗೆ ಬರ್ಬೇಕಿತ್ತು ತಾನೇ? ಹಾ, ಹಿಂಗಾಯ್ತು ಅಂತನಾದ್ರೂ ಹೇಳ್ಬೇಕಿತ್ತು ತಾನೇ? ನನ್ಗೆ ನಾನೇ ಕೊಟ್ಟಿದ್ದೀನಿ ಕಣೆ ಅವಳಿಗೆ ವಿಷ ಹಾಕಿದ ಊಟನ. ಅವಳಿಗೆ ಎಚ್ಚರ ಆಗಿದ್ರೆ ಹೇಳ್ಬೇಕಿತ್ತು ತಾನೇ, ಇಲ್ಲೇ ಇರ್ಬೇಕಿತ್ತು ತಾನೇ? ಹಾ, ಹೌದಲ್ವಾ, ನೀನ್ ಹೇಳೋದು ಸರಿಯಾಗೈತೆ. ಆದ್ರೆ ಸತ್ತಿರೋಳು ಅದು ಹೆಂಗೆ ಎದ್ದು ಹೋಗಕ್ಕಾಗತ್ತೆ? ಅಥವಾ ಯಾರನ್ನ ಬೇರೆಯವ್ರು ಬಂದಿದ್ರೇನೆ, ಎಣ ಹೊತ್ಕೊಂಡೋದ್ರೇನೆ? ಅಯ್ಯೋ, ನಾನು ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ, ಹೊರಗೆ ಬಂದು ಕಿರ್ತೆ ಅಷ್ಟೇನೆ. ನಾವು ಸೇಳಿ ಸತ್ತೋದ್ಲು ಬರ್ರಪ್ಪ ಅಂತಾನ. ಅದ್ ಬಿಟ್ರೆ ಇನ್ ಯಾರು ಬರ್ಲಿಲ್ಲ ಕಣೆ. ಏನೋ ಬಾ ನೋಡೋಣ ಹೊರಗಡೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.